ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ ಮುನ್ನೂರ ತೊಂಬತ್ತಾರನೇ ಕಂತಿಗೆ ನಿಮಗೆ ಸ್ವಾಗತ. karnataka ದಲ್ಲಿ ಅತ್ಯಂತ ದುರಂತವಾದಂಥ ನೇಹಾ ಪ್ರಕರಣ ಆದಮೇಲೆ ಅದನ್ನು ಅದಕ್ಕೆ ಕಾರಣಕರ್ತರಾದವ್ರಿಗೆ ಶಿಕ್ಷೆ ವಿಧಿಸಬೇಕು, ಮಹಿಳೆಯರಿಗೆ ರಕ್ಷಣೆ ಕೊಡಬೇಕು ಅನ್ನುವುದಕ್ಕಿಂತ ಹೆಚ್ಚಾಗಿ ಅದನ್ನು ರಾಜಕೀಯಕ್ಕೆ ದುರ್ಬಳಕೆ ಮಾಡಿಕೊಂಡು ಅದನ್ನು ಕೋಮುವಾದೀಕರಿಸುವ ಪ್ರಯತ್ನವನ್ನು ಬಿ ಜೆ ಪಿ ಕೇವಲ karnataka ದಲ್ಲಿ ಮಾತ್ರವಲ್ಲ ರಾಷ್ಟ್ರದಾದ್ಯಂತ ಮಾಡ್ತಾ ಇದೆ. amit shah, Narendra Modi ಇವರೆಲ್ಲರೂ ಪ್ರಚಾರಕ್ಕೆ ಬಂದಾಗ ಹೇಳ್ತಿರೋ ಒಂದು ಮಾತೇನಪ್ಪ ಅಂತಂದರೆ, ನಾವು ಯಾವತ್ತೂ ಕೂಡ ಮಹಿಳೆಯರ ರಕ್ಷಣೆಗಿದ್ದೀವಿ, ಕಾಂಗ್ರೆಸ್ನವರು ಕಾಂಗ್ರೆಸ್ನವರ ಆಡಳಿತದಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ಲ ಮಾತ್ರ ಅಲ್ಲ, ಮಹಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಮುಸ್ಲಿಮರು ಹೆಚ್ಕೋತಾರೆ, ನಮ್ಮ ಮನೆಗೆ ನುಗ್ಗಿ ನಮ್ಮ ಮಹಿಳೆಯರ ಶೀಲವನ್ನೆಲ್ಲ ಇದು ಮಾಡ್ತಾರೆ, ಮತ್ತು ಅವರ ಪ್ರಣಾಳಿಕೆಯನ್ನು ಬಳಸಿಕೊಂಡು ಅವರು ನಮ್ಮ ಸಂಪತ್ತನ್ನೆಲ್ಲ ಕಸಿದು, ಹಿಂದೂಗಳ ಸಂಪತ್ತನ್ನೆಲ್ಲ ಕಸಿದು ಮುಸ್ಲಿಮರಿಗೆ ಹಂಚ್ತಾರೆ ಅಂತ ಈ ಥರ ಸತತವಾಗಿ ದಾಳಿಗಳನ್ನು ಮಾಡ್ತಿದ್ದಾರೆ. ಇದು ಈ ದಾಳಿ ಆಗ್ತಿರುವಂಥ ಹೊತ್ತಿನಲ್ಲೇ ಪ್ರಜ್ವಲ್ ಪ್ರಕರಣದಲ್ಲಿ ಸಿಡಿಗಳು ಹೊರಗಡೆ ಬಂದಾದ ನಂತರ ನಿಮಗೆ ಗೊತ್ತಿದೆ, Prajwal N D A candidate, ಇವತ್ತು ಬಿ ಜೆ ಪಿ ಮತ್ತು ಜನತಾದಳ ಸೆಕ್ಯುಲರ್ ಎರಡು ಸೇರಿ ನಿಲ್ಲಿಸಿರುವಂಥ ಒಂದು ಕ್ಯಾಂಡಿಡೇಟು, ಅವರು ಮಾಡಿರುವಂತಹ ಸಾಮೂಹಿಕ ಅತ್ಯಾಚಾರದ ಎರಡು ಸಾವಿರದ ಒಂಬೈನೂರು ಸಿಡಿಗಳು, ಕನಿಷ್ಠ ಮುನ್ನೂರು ನಾನ್ನೂರು ಜನ ಮಹಿಳೆಯರು, ಅದರಲ್ಲೂ ಕೂಡ ಅಸಹಾಯಕ ಮಹಿಳೆಯರನ್ನ ತಮ್ಮ ಅಧಿಕಾರ ಊಳಿಗಮಾನ್ಯ ದರ್ಪವನ್ನು ಬಳಸಿಕೊಂಡು ಪ್ರಜ್ವಲ್ ಮಾಡಿರುವಂಥ ಅನಾಹುತ ಇಡೀ ಇಡೀ ಜಗತ್ತನ್ನೇ ದಿಗ್ಭ್ರಾಂತಗೊಳಿಸಿದೆ. ಇದರ ಬಗ್ಗೆ ನೀವು ಮಹಿಳೆಯ ರಕ್ಷಕರು ಅಂತೀರಾ, ಹಾಗಾದರೆ ಪ್ರಜ್ವಲ್ನ ಹೆಂಗೆ ನೀವು ಸಮರ್ಥಿಸ್ಕೊಳ್ತೀರಾ ಅಂತ ಬಂದರೆ, amit shah ಅವರು ನಾವು ಯಾವತ್ತೂ ಕೂಡ ಮಹಿಳಾ ಪೀಡಕರ ಜೊತೆಗೆ ಇರುವುದಿಲ್ಲ, ಮಹಿಳಾ ಪೀಡಕರನ್ನು ನಾವು ಸಹಿಸುವುದಿಲ್ಲ, ಆದ್ದರಿಂದ ನೀವು ನೋಡಿ ಕ್ರಮ ತೆಗೆದುಕೊಳ್ತಾರೆ ಅಂತೆಲ್ಲ ಹೇಳಿದ್ದಾರೆ. ಅಷ್ಟಾಗಿ ತೆಗೆದುಕೊಂಡಿರೋ ಕ್ರಮ ಏನಪ್ಪ ಅಂತಂದರೆ, ತಾತ್ಕಾಲಿಕವಾಗಿ ಪ್ರಜ್ವಲ್ ಅವ್ರನ್ನ ಅಮಾನತು ಮಾಡಿದ್ದಾರೆ. ಇವತ್ತು ಬರ್ತಿರುವಂಥ ಸುದ್ದಿ ಏನಪ್ಪ ಅಂತಂದರೆ, ಯಾವ ಬಲಿಪಶುಗಳಿದ್ದಾರೆ ಅಂತಹಗಳಲ್ಲಿ ಒಬ್ಬ ಮಹಿಳೆಯನ್ನ ರೇವಣ್ಣ ಅವರು ಅಪಹರಣ ಮಾಡುವುದಕ್ಕೆ ಪ್ರಯತ್ನ ಪಟ್ಟರು. ರೇವಣ್ಣ ಇದರಲ್ಲಿ accused number two, accused number one actually. ಹಾಗಿದ್ದಾಗಿಯೂ ಕೂಡ ರೇವಣ್ಣನವ್ರನ್ನ ಬಂಧಿಸುವಂತಹ ಯಾವ ಪ್ರಯತ್ನಗಳು ನಡೆದಿಲ್ಲ. ಅವರು ಆ್ಯಂಟಿಸಿಪೇಟರಿ ಬೇಲ್ಗೆ ಅರ್ಜಿಯನ್ನು ಹಾಕಿದ್ದಾರೆ. ಆದರೆ ಯಾತಕ್ಕೆ ಅವ್ರನ್ನ ಬಂಧಿಸಬೇಕು ಅಂತಂದರೆ ಸಾಕ್ಷ್ಯ ನಾಶ ಮಾಡ್ತಾರೆ ಅನ್ನೋದು ತುಂಬ ಪ್ರಧಾನವಾದದ್ದು. ಬಿ ಜೆ ಪಿ ಆಗಲಿ amit shah ಆಗಲಿ ಯಾವತ್ತೂ ಕೂಡ ರೇವಣ್ಣನವ್ರನ್ನ ಬಂಧಿಸಿ ಪ್ರಜ್ವಲ್ ಅವ್ರನ್ನ ಬಂಧಿಸೋದಕ್ಕೆ ನಾವು ಸಹಾಯ ಮಾಡ್ತೀವಿ, ಅವರು ಅಪರಾಧ ಮಾಡಿದರೆ ಮಹಿಳೆಯರ ಜೊತೆಗಿರ್ತೀವಿ ನಾವು, ರೇವಣ್ಣ ಅಥವಾ ಪ್ರಜ್ವಲ್ ಜೊತೆಗೆ ಇರಲ್ಲ ಅಂತ ಯಾವತ್ತೂ ಹೇಳಿಕೆಯನ್ನು ಕೊಡಲಿಲ್ಲ. ಅದರ ಪರಿಣಾಮ ಸಾಕ್ಷಿ ನಾಶ ಮಾಡೋದು, ಸಾಕ್ಷಿಗಳನ್ನೇ ಕೊಂದಾಕುವ ಪ್ರಯತ್ನವೂ ಕೂಡ ನಡೀತಾ ಇದೆ ಅಂತ ಭಾಸವಾಗುತ್ತೆ. ವಿಷಯ ಏನಪ್ಪ ಅಂತಂದರೆ, ಬಿ ಜೆ ಪಿ ಆ ರೀತಿ ನೋಡಿದ್ರೆ ನಿಜಕ್ಕೂ ಕೂಡ ಜೆ ಡಿ ಎಸ್ದು ಎದ್ದು ಕಾಣ್ತಾ ಇದೆ. ಜೆ ಡಿ ಎಸ್ಗಿರುವಂಥ ಮಹಿಳಾ ವಿರೋಧಿ ಭಾವನೆ, ಇನ್ಫ್ಯಾಕ್ಟ್ ಗ್ಯಾರಂಟಿಗಳ ಬಗ್ಗೆ ಕುಮಾರಸ್ವಾಮಿ ಅವರು ಮಾಡಿದಂಥ ಭಾಷಣದಲ್ಲೇ ಆ ಮಹಿಳಾ ವಿರೋಧಿಯಾದಂಥ ಭಾವನೆ ಮತ್ತು ಆ ಧೋರಣೆ, ಆ ಪುರುಷಾಧಿಪತ್ಯದ ಧೋರಣೆ ಎದ್ದು ಕಾಣ್ತಿತ್ತು. ದಾರಿ ತಪ್ಪಿಬಿಟ್ಟಿದ್ದಾರೆ ಗ್ಯಾರಂಟಿಗಳನ್ನ ಪಡೆದು ಅಂತೇಳಿ. ಅದರ ಮುಂದುವರಿಕೆಯೇ ಮಹಿಳೆ ಅಂತಂದ್ರೆ ತಮ್ಮ ಕಾಮಲಾಲಸೆಯನ್ನು ತೀರಿಸುವಂತಹ ಒಂದು ಸಾಧನಗಳಷ್ಟೇ ಅಂತ ಬಳಸೋದು ಅವರ ಕುಟುಂಬದ ಸದಸ್ಯರು ಮಾಡ್ತಿರುವಂಥ ವರ್ತನೆ. ಇವೆಲ್ಲಕ್ಕೂ ಕೂಡ ಅತ್ಯಂತ ಸಂಭಾವಿತ ರಾಜಕಾರಣಿ ಅಂತ ಹೇಳಿಕೊಳ್ಳುವಂತಹ ದೇವೇಗೌಡರ ಪ್ರತ್ಯಕ್ಷ ಪರೋಕ್ಷ ಬೆಂಬಲ ಇವೆಲ್ಲವೂ ಕೂಡ ಎದ್ದು ಕಾಣುತ್ತೆ. ಇದು ಜೆ ಡಿ ಎಸ್ ಕತೆ. ಆದರೆ ಬಿ ಜೆ ಪಿದೇನು?
ಬಿಜೆಪಿ ತಾನು ಮಹಿಳಾ ರಕ್ಷಕ, ಬೇಟಿ ಬಚಾವ್ ಬೇಟಿ ಪಡಾವ್ ಇದು ನಮ್ಮ ಘೋಷಣೆ, ಯಾವ ಮಹಿಳಾ ಪೀಡಕರ ಜೊತೆಗೂ ತಾವು ಇರಲ್ಲ ಅಂತ ಹೇಳ್ತಿದ್ದಂಥ ಬಿಜೆಪಿ ಇವತ್ತು ಮಾಡಿರುವುದೇನು? ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು, ಬ್ರಿಜ್ಭೂಷಣ್ ಸಿಂಗ್ ಅಂತೇಳಿ ಭಾರತದ ರೆಸ್ಲರ್ಸ್ ಫೆಡರೇಷನ್ನ ಅಧ್ಯಕ್ಷ, ಆತ ನಿರಂತರವಾಗಿ ಅಲ್ಲಿ ಮಹಿಳಾ ಕುಸ್ತಿಪಟುಗಳಿಗೆ ಪೀಡಕನಾಗಿ ಲೈಂಗಿಕವಾಗಿ ಕಿರುಕುಳ ಕೊಡ್ತಿರೋದ್ರ ಬಗ್ಗೆ ದೊಡ್ಡ ಹೋರಾಟವನ್ನ ಯಾರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚಿನ್ನದ ಪದಕಗಳನ್ನು ಗಳಿಸಿ ಭಾರತದ ಮರ್ಯಾದೆಯನ್ನು ಹೆಚ್ಚಿಸಿದಂಥ ಮಹಿಳಾ ಕುಸ್ತಿಪಟುಗಳು ನೇರವಾಗಿ ಈ ಮನುಷ್ಯ ಬ್ರಿಜ್ಭೂಷಣ್ ರೆಸ್ಲರ್ ಫೆಡರೇಷನ್ನ ಅಧ್ಯಕ್ಷ ಲೈಂಗಿಕ ಕಿರುಕುಳವನ್ನು ಮಾಡ್ತಿದ್ದಂಥ ನೇರವಾಗಿ ಆಪಾದನೆ ಮಾಡಿ ಜಂತರ್ ಮಂತರಲ್ಲಿ ತಿಂಗಳಾನ್ಗಟ್ಲೆ ದೆಹಲಿಯ ಚಳಿನಲ್ಲಿ ಹಗಲು ರಾತ್ರಿ ಹೋರಾಟ ಮಾಡಿದ್ರೆ ಬಿಜೆಪಿ ಸರ್ಕಾರ ಮಾಡಿದ್ದೆ. ಬಿಜೆಪಿ ಸರ್ಕಾರ ಬೇಟಿ ಪಡಾವ್ ಬೇಟಿ ಬಚಾವ್ ಅನ್ನುವಂಥವ್ರು ಅವರ ಆಕ್ರಂದನಗಳಿಗೆ ಅವರ ಆಕ್ರೋಶಗಳಿಗೆ ಕಿವಿಯನ್ನು ಕೊಡಲಿಲ್ಲ. ಬದಲಿಗೆ ಅವರು ಹೋರಾಟ ಮಾಡಿದಂಥ ಜಂತರ್ ಮಂತರ್ನಲ್ಲಿ ಪೊಲೀಸರನ್ನು ಕಳಿಸಿ ಅದನ್ನೆಲ್ಲ ಕಿತ್ತಾಕಿ ಪೆಂಡಾಲ್ನೆಲ್ಲ ಹೊಡೆದಾಕಿ ಕೊನೆಗೆ ಸಾಕ್ಷಿ ಮಲ್ಲಿಕ್ ಅವರು ತಮ್ಮ ಶೂಸನ್ನು ಪತ್ರಿಕಾಗೋಷ್ಠಿಯಲ್ಲಿ ಮುಂದಿಟ್ಟು ತಾನಿನ್ನು ಆಟವನ್ನೇ ಆಡಲ್ಲ ಅನ್ನುವಂಥ ಇಡೀ ಭಾರತಕ್ಕೆ ಒಂದು ದೊಡ್ಡ ಒಂದು ದುಃಖದ ದುರಂತಮಯವಾದಂಥ ಒಂದು ಸಂದರ್ಭ ಅದು ಆ ಪತ್ರಿಕಾಗೋಷ್ಠಿಯದ್ದು. ಮೋದಿ ಸರ್ಕಾರ ನೇರವಾಗಿ ಇದಕ್ಕೆ ಕಾರಣರಾದರು. ಈಗ ಇವತ್ತು ಬ್ರಿಜ್ಭೂಷಣ್ ಸಿಂಗ್ ಅವರದು ಈಗ ಐದನೇ ಸುತ್ತಿನಲ್ಲಿ ಕೇಸರ್ಗಂಜಲ್ಲಿ ಉತ್ತರ ಪ್ರದೇಶದಲ್ಲಿ ಚುನಾವಣೆ ಆಗುತ್ತೆ. ಎರಡು ಸಾವಿರದ ಒಂಬತ್ತರಿಂದ ಬ್ರಿಜ್ಭೂಷಣ್ ಸಿಂಗ್ ಆತ ರಜಪೂತ ಸಮುದಾಯಕ್ಕೆ ಸೇರಿದಂಥವರು, ಅವರು ನಿರಂತರವಾಗಿ ಅಲ್ಲಿ ಗೆದ್ಕೊಂಡು ಬರ್ತಾ ಇದ್ದಾರೆ. ಈಗ ಅವ್ರ ಮೇಲೆ ಒಂದು ಆರೋಪ ಇದೆ. ಈ ಆರೋಪ ನಿಜಕ್ಕೂ ಕೂಡ ಮಹಿಳೆಯರ ಜೊತೆಗಿರುವುದಾಗಿದ್ದರೆ ಬಿಜೆಪಿ ಸರ್ಕಾರ ಬ್ರಿಜ್ಭೂಷಣ್ಗೆ ಟಿಕೆಟ್ ಕೊಡಬಾರ್ದಾಗಿತ್ತು, ಬ್ರಿಜ್ಭೂಷಣ್ ಕುಟುಂಬಕ್ಕೂ ಟಿಕೆಟ್ ಕೊಡಬಾರ್ದಾಗಿತ್ತು. ಆದರೆ ಬ್ರಿಜ್ಭೂಷಣ್ ಅನಿವಾರ್ಯವಾಗಿ ರೆಸ್ಲಿಂಗ್ ಫೆಡರೇಷನ್ ಅಧ್ಯಕ್ಷ ಸ್ಥಾನದಿಂದ ಇಳಿಬೇಕಾಗಿ ಬಂದರೆ ಅವರ ಮಗನ್ನ ಆ ಸ್ಥಾನಕ್ಕೆ ಕೊಡಿಸಿದ್ರು. ಈಗ ಇವತ್ತು ಘೋಷಣೆ ಮಾಡಿದೆ ಬಿಜೆಪಿ ಸರ್ಕಾರ, ಬ್ರಿಜ್ಭೂಷಣ್ನ ಬದಲಿಗೆ ಬ್ರಿಜ್ಭೂಷಣ್ ಮಗ ಕರಣ್ ಭೂಷಣ್ ಸಿಂಗ್ ಆತನಿಗೆ ಇವತ್ತು ಬಿಜೆಪಿ ಟಿಕೆಟ್ ಕೊಟ್ಟಿದೆ. ಅಂದರೆ ಮಹಿಳಾ ಪೀಡಕರ ಕುಟುಂಬದ ಜೊತೆ ನಾವು ಇರ್ತೀವಿ ಹೊರತು ಮಹಿಳೆಯರ ಜೊತೆ ಅಲ್ಲ ಅಂತ ಘಂಟಾಘೋಷವಾಗಿ ಸಾಬೀತು ಮಾಡಿದೆ. ಇಲ್ಲಿ ಬಂದು ಧಾರವಾಡ ಹುಬ್ಳಿನಲ್ಲಿ ನೇಹಾ ಬಗ್ಗೆ ಮೊಸಳೆ ಕಣ್ಣೀರನ್ನು ಸುರಿಸ್ತಾರೆ ಅವರು. ಅಷ್ಟು ಮಾತ್ರ ಅಲ್ಲ, ಇವತ್ತು ಮೇ ಮೂರನೇ ತಾರೀಕು, ಮೇ ಮೂರು, ಕಳೆದ ವರ್ಷ ಮೇ ಮೂರಕ್ಕೆ ಶುರುವಾದಂಥ ಮಣಿಪುರದ ಆಸ್ಫೋಟ, ಹಿಂಸಾಚಾರ, ಮಹಿಳೆಯರ ಮೇಲೆ ಅತ್ಯಾಚಾರ, ಇವತ್ತಿಗೆ ಒಂದು ವರ್ಷ ಆ ಹಿಂಸಾಚಾರ ಶುರುವಾಯಿತು. ಇವತ್ತಿನವರೆಗೂ ಕೂಡ ಹಿಂಸಾಚಾರ ನಿಂತಿಲ್ಲ.
ಇವತ್ತಿನವರೆಗೂ ಕೂಡ ಕೂಕಿ ಸಮುದಾಯಕ್ಕೆ, ಕೂಕಿ ಮತ್ತು ಜೋ ಸಮುದಾಯಕ್ಕೆ ಸೇರಿದಂತಹ ಮಹಿಳೆಯರಿಗೆ ಇವತ್ತಿಗೂ ಕೂಡ ನ್ಯಾಯ ಸಿಕ್ಕಿಲ್ಲ. ಪ್ರಾಯಶಃ ನಿಮ್ಮೆಲ್ಲರಿಗೂ ಕೂಡ ನೆನಪಿನಲ್ಲಿರ್ಬೋದು, ಜೂನ್ ತಿಂಗಳಲ್ಲಿ ಹೊರಗಡೆ ಬಂದಂಥ ಒಂದು ವಿಡಿಯೋ, ಅದು ಮೇ ತಿಂಗಳಲ್ಲೇ ನಡೆದಂಥ ಅತ್ಯಾಚಾರ. ಕೂಕಿ ಸಮುದಾಯಕ್ಕೆ ಸೇರಿದಂಥ ಇಬ್ಬರು ಮೂವರು ಮಹಿಳೆಯರನ್ನ ಮೇತಿ ಸಮುದಾಯಕ್ಕೆ ಸೇರಿದಂಥ ಸಾವಿರದ ಇನ್ನೂರಕ್ಕೂ ಹೆಚ್ಚಿನ ಪುರುಷರು ಬಹಿರಂಗವಾಗಿ ಬೆತ್ತಲೆ ಮೆರವಣಿಗೆ ಮಾಡ್ಕೊಂಡು ಅವರನ್ನ ಕರ್ಕೊಂಡೋಗಿ ಸಾಮೂಹಿಕ ಅತ್ಯಾಚಾರ ಮಾಡಿದ್ದು ಇವತ್ತು ಸ್ಪಷ್ಟವಾಗಿ ಎಲ್ಲರ ಗಮನಕ್ಕೆ ಬಂತು. ಇಡೀ ಭಾರತದ ಅಂತಃಸಾಕ್ಷಿ ಕಲಕ್ತು. ವಿರೋಧ ಪಕ್ಷಗಳು ಎಲ್ಲರೂ ಸೇರಿ ದೊಡ್ಡ ಹೋರಾಟ ಮಾಡಿದ್ರು. ವಿರೋಧ ಪಕ್ಷಗಳು ಒಂದು ಅವಿಶ್ವಾಸ ಗೊತ್ತುವಳಿ ನಿರ್ಣಯ ಮಂಡಿಸಬೇಕಾಯಿತು ಸಂಸತ್ತಿನಲ್ಲಿ, ಯಾಕಂದ್ರೆ ಪ್ರಧಾನಮಂತ್ರಿ ಬಂದು ಮಣಿಪುರದ ಬಗ್ಗೆ ಏನಾದರೂ ಹೇಳಿಕೆ ಕೊಡಬೇಕು ಅಂತ. ಇಷ್ಟಾಗಿ ಪ್ರಧಾನಮಂತ್ರಿ ಬಂದು ಕೊಟ್ಟ ಹೇಳಿಕೆಯನ್ನು ಅಲ್ಲಿ ಮಣಿಪುರದ ಸರ್ಕಾರ ಇದರ ಬಗ್ಗೆ ತೀವ್ರವಾದಂಥ ಕ್ರಮವನ್ನು ತೆಗೆದುಕೊಳ್ತಾ ಇದೆ. ನಮಗೆ ಮಣಿಪುರದ ಸರ್ಕಾರ, ಮಣಿಪುರದಲ್ಲಿರೋದು ಬಿ ಜೆ ಪಿ ಸರ್ಕಾರ, ಬೀರೇನ್ ಸಿಂಗ್ ಅದಲ್ಲ ಮುಖ್ಯಮಂತ್ರಿ, ಅವ್ರ ಬಗ್ಗೆ ವಿಶ್ವಾಸ ಇದೆ ಅಂತ ಹೇಳಿದ್ರೆ ಹೊರತು ನ್ಯಾಯವನ್ನು ಒದಗಿಸುವ ಯಾವ ಮಾತು ಆಡಿಲ್ಲ. ಸಿ ಬಿ ಐನ ವರದಿ ಬಂದಿದೆ ಇವತ್ತು. ಸಿ ಬಿ ಐನ ಚಾರ್ಜ್ ಶೀಟ್ ಹೇಳೋದೇನಪ್ಪ ಅಂತಂದರೆ, ಮಣಿಪುರದ ಆ ಇಬ್ಬರು ಮಹಿಳೆಯರು ಆಶ್ರಯವನ್ನು ಕೋರಿ ಪೊಲೀಸರ ಆಶ್ರಯ ಕೋರಿದ್ರೆ ಪೊಲೀಸರು ಅವರನ್ನು ವಾಪಸ್ಸು ಈ ಮೇತಿ ಪುಂಡರ ಗುಂಪಿಗೆ ಅವರನ್ನು ಒಪ್ಪಿಸಿದ್ದಾರೆ. ಹೀಗಾಗಿ ಅವರ ಅತ್ಯಾಚಾರ ನಡೆದಿದೆ. ಇದು ಒಂದು ವರ್ಷ ಆಗಿದೆ. ಈ ರೀತಿ ಮೇತಿ ಪೊಲೀಸರು ನಡ್ಕೊಂಡದಕ್ಕೆ ನೇರ ಕಾರಣ ಮೇತಿ ದುರಭಿಮಾನಕ್ಕೆ, ಕೂಕಿಗಳ ವಿರುದ್ಧ ಮೇತಿ ದುರಭಿಮಾನಕ್ಕೆ ನೇರವಾಗಿ ಮಣಿಪುರದ ಮುಖ್ಯಮಂತ್ರಿ ಬೀರೇನ್ ಸಿಂಗ್ ಕೊಡ್ತಿರುವಂತಹ ಕುಮ್ಮಕ್ಕು. ಇದನ್ನು ಹೇಳ್ತಿರೋದು ಯಾರೋ ಮೋದಿ ವಿಮರ್ಶಕರಲ್ಲ, ಮಣಿಪುರದಲ್ಲಿರುವಂತಹ B J P M L ಎಗಳೇ ಈ ಥರ ನೇರವಾದಂತಹ ಆರೋಪವನ್ನು ಮಾಡ್ತಾರೆ. ಇವತ್ತು ಸಂದೇಶ್ ಕಲಿನಲ್ಲಿ ಟಿ ಎಂ ಸಿ ನೇತೃತ್ವದಲ್ಲೂ ಕೂಡ ಇದೇ ರೀತಿ ಮಹಿಳೆಯರ ಮೇಲೆ ಅತ್ಯಾಚಾರ ನಡೀತಾ ಇದೆ. ಬಿಜೆಪಿ ಸರ್ಕಾರ ಸಂದೇಶ್ ಕಲಿನಲ್ಲಿ ಒಂದು ಗ್ರಾಮದಲ್ಲಿ ಆದಂಥ ಅತ್ಯಾಚಾರವನ್ನು ಇಟ್ಕೊಂಡು ಇಡೀ ಸರ್ಕಾರ ರಾಜೀನಾಮೆ ಕೊಡಬೇಕು, ಮಮತಾ ಬ್ಯಾನರ್ಜಿ ರಾಜೀನಾಮೆ ಕೊಡಬೇಕು ಅಂತ ಕೇಳ್ತಾರೆ. ಅದು ಸರಿಯಾಗಿದೆ ಆ ಹೋರಾಟ. ಆದರೆ ಅದಕ್ಕಿಂತ ತೀವ್ರವಾದಂಥ ಪ್ರಮಾಣದಲ್ಲಿ, ಆಳದಲ್ಲಿ ಹಾಗೂ ದಾರುಣತೆಯಲ್ಲಿ ಅದಕ್ಕಿಂತ ತೀವ್ರವಾಗಿರುವಂತಹ ಘನಘೋರವಾದಂಥ ಅತ್ಯಾಚಾರಗಳು ಮಣಿಪುರದ ಮಹಿಳೆಯರ ಮೇಲೆ ಮುಖ್ಯಮಂತ್ರಿಯ ನೇರ ಕುಮ್ಮಕ್ಕಿನೊಂದಿಗೆ ನಡೀತಿದ್ರು ಕೂಡ ಇವತ್ತಿಗೂ ಬೀರೇನ್ ಸಿಂಗ್ ಅವರನ್ನ ಪದಚ್ಯುತಗೊಳಿಸಿಲ್ಲ. ಹಾಗಾದರೆ ನೀವು ಯಾರ ಜೊತೆ ಇದ್ದೀರಿ? ಬಿ ಜೆ ಪಿನವರು ಮಹಿಳಾ ಪೀಡಕ ಬೀರೇನ್ ಸಿಂಗ್ ಜೊತೆ ಇದ್ದೀರಾ ಅಥವಾ ಅವರಿಂದ ಪೀಡೆಗೊಳಗಾದಂಥ, ಅತ್ಯಾಚಾರಕ್ಕೆ ಒಳಗಾದಂಥ ಮಹಿಳೆಯರ ಜೊತೆಗಿದ್ದೀರಾ? ಅಷ್ಟು ಮಾತ್ರ ಅಲ್ಲ, ಕಳೆದ ಹತ್ತು ವರ್ಷದ ಇವರ ಟ್ರ್ಯಾಕ್ ರೆಕಾರ್ಡ್ನೇ ನೀವು ನೋಡಿದ್ರೆ, ತೀರಾ ಇತ್ತೀಚೆಗೆ ನಿಮ್ಮೆಲ್ಲರಿಗೂ ಕೂಡ ಜ್ಞಾಪಕ ಇರ್ಬೋದು, ಎರಡು ಸಾವಿರದ ಇಪ್ಪತ್ತ್ಮೂರರ ಆಗಸ್ಟ್ ಹದಿನೈದನೇ ತಾರೀಕು ಬಿಲ್ಕಿಸ್ ಬಾನು ಆಕೆ ಮೇಲೆ ಎರಡು ಸಾವಿರದ ಎರಡರಲ್ಲಿ ಗುಜರಾತ್ ಗಲಭೆಗಳ ಸಂದರ್ಭದಲ್ಲಿ ಸಾಮೂಹಿಕವಾದಂಥ ಅತ್ಯಾಚಾರವಾಗಿತ್ತು. ಆಕೆ ಕೈನಲ್ಲಿ ಒಂದು ಮಗು ಇತ್ತು. ಆ ಮಗುವನ್ನು ನಲವತ್ತು ಜನ ಏನು ಪುರುಷ ಮೃಗಗಳು ಆಕೆ ಮೇಲೆ ಅತ್ಯಾಚಾರ ಮಾಡಕ್ಕೆ ಬಂದಿದ್ರು. ಆ ಮಗುವನ್ನ ಕಿತ್ಕೊಂಡು ಬಂಡೆ ಮೇಲೆ ಹೊಡೆದು ಸಾಯಿಸಿದ್ರು. ಮೂರು ತಿಂಗಳ ಗರ್ಭಿಣಿಯ ಮೇಲೆ ಎಂಟು ಜನ ಸಾಮೂಹಿಕ ಅತ್ಯಾಚಾರ ಮಾಡಿದ್ರು. ಈ ಸಾಮೂಹಿಕ ಅತ್ಯಾಚಾರ ಮಾಡಿರುವುದು ಸಾಬೀತಾಯಿತು. ಸಾಬೀತಾದ ಮೇಲೆ ಹೈಕೋರ್ಟು ಮತ್ತು ಶಿಕ್ಷೆ ಕೊಡ್ತು, ಸುಪ್ರೀಂ ಕೋರ್ಟು ಕೂಡ ಅದನ್ನೇ ಎತ್ತಿಡಿತು. ಜೀವಾವಧಿ ಶಿಕ್ಷೆ ಕೊಟ್ಟಂತ ಈ ಜನರಿಗೆ ಜೀವಾವಧಿ ಶಿಕ್ಷೆ ಕೊಟ್ಟಾಗ ಅವರ ನಡತೆ ಸರಿ ಇದ್ದರೆ, ಸನ್ನಡತೆ ಇದ್ದರೆ ಹದಿನಾಲ್ಕು ವರ್ಷ ಆದ ಮೇಲೆ ಅವ್ರಿಗೆ ಒಂದು ಕ್ಷಮಾದಾನ ಕೊಡಬಹುದು ಅನ್ನುವಂತಹ ಒಂದು ಪದ್ಧತಿ ಇದೆ. ಇವತ್ತು ಅವರು ನಾ ಹದಿನಾಲ್ಕು ವರ್ಷದಲ್ಲಿ ಎರಡು ಸಾವಿರದ ಎಂಟರಲ್ಲಿ ಜೈಲ್ಗೆ ಹೋದರೆ ಹದಿನಾಲ್ಕು ವರ್ಷದಲ್ಲಿ ಅವರೆಲ್ಲರೂ ಕೂಡ ಎಂಟು ಜನ ಅಪರಾಧಿಗಳು ಕೂಡ ಐದು ವರ್ಷ ಹೊರಗಡೆನೇ ಇದ್ದಾರೆ, ಬೇರೆ ಬೇರೆ ವಿಷಯಗಳಲ್ಲಿ ಪೆರಲ್ ತೆಗೆದುಕೊಂಡು. ಬಿ ಜೆ ಪಿಯ ಶಾಸಕ ಇವರ ಸನ್ನಡತೆಗೆ ಪುರಾವೆ ಕೊಡುವಂತಹ ವ್ಯಕ್ತಿ, ಬಿ ಜೆ ಪಿಯ ಶಾಸಕ ಹೇಳ್ತಾನೆ ಇವರೆಲ್ಲರೂ ಬ್ರಾಹ್ಮಣರು, ಸಂಸ್ಕೃತಿಯುಳ್ಳವರು, ಸನ್ನಡತೆಯುಳ್ಳವರು, ಇವ್ರನ್ನ ಬಿಡುಗಡೆ ಮಾಡಬೇಕು ಅಂತೇಳಿ. ಬಿ ಜೆ ಪಿ ಸರ್ಕಾರ ಅದಕ್ಕೆ ಒಪ್ಪಿಗೆ ಕೊಡುತ್ತೆ. ಯಾರು ಮಹಿಳೆಯರನ್ನ ದಾರುಣವಾಗಿ ಅಮಾನುಷವಾಗಿ ಮಗನನ್ನ ಕೊಂದು ಅತ್ಯಾಚಾರ ಮಾಡಿದಂಥ ಸಾಮೂಹಿಕ ಅತ್ಯಾಚಾರಿಗಳನ್ನ ಇವರು ಮಹಿಳಾ ರಕ್ಷಕರು ಅನ್ನುವಂತಹ ಜನ ಮಹಿಳಾ ಪೀಡಕರ ಜೊತೆ, ಅತ್ಯಾಚಾರಿಗಳ ಜೊತೆಗೆ ನಿಂತು ಅವರು ಸಂಸ್ಕಾರಿಗಳು, ಅವರ ಬಿಡುಗಡೆ ಮಾಡಬೇಕು ಅಂತ ಇವರು ಆ ಮನವಿಗೆ ಸಹಿ ಹಾಕ್ತಾರೆ, ಬಿಡುಗಡೆ ಆಗ್ತಾರೆ ಅವರು. ಅದಾದ ಆ ಬಿಡುಗಡೆ ಆದಾಗ ಬಿ ಜೆ ಪಿಗೆ ಸೇರಿದಂಥವ್ರು, ಸಂಘ ಪರಿವಾರಕ್ಕೆ ಸೇರಿದಂಥವ್ರು ಏನೋ ಯುದ್ಧವನ್ನು ಗೆದ್ದು ಬಂದವರ ರೀತಿ ಅವ್ರಿಗೆ ತಿಲಕವನ್ನು ಹಚ್ಚಿ ಕುಂಕುಮವನ್ನು ಹಚ್ಚಿ ಅವ್ರನ್ನ ಸ್ವಾಗತ ಮಾಡ್ತಾರೆ. ಇವೆಲ್ಲವನ್ನು ಕೂಡ ನೀವು ಪೇಪರ್ಗಳಲ್ಲಿ ನೋಡಿರ್ತೀರಿ. ಇದ್ರ ಬಗ್ಗೆ ನಾವು ಕೂಡ ಹಲವಾರು ವಿಡಿಯೋಗಳನ್ನು ಮಾಡಿದ್ದೀವಿ. ಅದಾದ ಮೇಲೆ ದೇಶಾದ್ಯಂತ ಅಂತಃಸಾಕ್ಷಿ ಕಲಕಿ ಹೋರಾಟಗಳು ನಡೆದ ಮೇಲೆ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ಅವರ ಮೇಲೆ ಹಾಕಿರುವಂತಹ ಅವರ ಜೀವಾವಧಿ ಶಿಕ್ಷೆ ರದ್ದಾಗಿರೋದನ್ನು ರಿವರ್ಸ್ ಮಾಡಿ ಇವತ್ತು ಮತ್ತೆ ಜೈಲ್ಗೆ ಹೋಗಿದ್ದಾರೆ. ಆದರೆ ಭಾರತ ಸರ್ಕಾರ ಅದಕ್ಕೆ ಮೇಲ್ಮನವಿಯನ್ನು ಹಾಕಿದೆ. ನೀವು ಮಹಿಳಾ ಅತ್ಯಾಚಾರಿಗಳ ಜೊತೆಗಿಲ್ಲ ಅಂತಂದರೆ ಮೇಲ್ಮನವಿ ಯಾಕೆ ಹಾಕ್ತೀರಿ? ಮೇಲ್ಮನವಿಯನ್ನು ಯಾತಕ್ಕೆ ಬೆಂಬಲಿಸ್ತೀರಿ? ಅದನ್ನು ಹಾಕಿರೋದು ಆರೋಪಿಗಳು, ಅದಕ್ಕೆ ಪರೋಕ್ಷ ಬೆಂಬಲ ಕೊಟ್ಟಿರೋದು ನೀವು. ಹಾಗಾದರೆ ನೀವು ಮಹಿಳಾ ಪೀಡಕರ ಜೊತೆಗಿದ್ದೀರಾ, ಅತ್ಯಾಚಾರಿಗಳ ಜೊತೆಗಿದ್ದೀರಾ? ಇನ್ನೊಂದು ಮತ್ತೊಂದು ದುರಂತವಾದಂಥ ಸಂಗತಿ ತಮ್ಮ ಜ್ಞಾಪಕ ಇರ್ಬೋದು. ಮೋದಿ ಸರ್ಕಾರ ಮೊದಲನೇ ಬಾರಿ ಅಧಿಕಾರಕ್ಕೆ ಬಂದಂಥ ಹೊಸದರಲ್ಲಿ ಜಮ್ಮು ಕಾ ಜಮ್ಮು ಪ್ರಾಂತ್ಯದ ಕಥುವಾ ಅನ್ನುವಂತಹ ಒಂದು ಗ್ರಾಮದಲ್ಲಿ ಎಂಟು ವರ್ಷದ ಹಸುಳೆ, ಆಕೆಯನ್ನು ಏಳು ದಿನಗಳ ಕಾಲ ಒಂದು ದೇವಸ್ಥಾನದಲ್ಲಿ ಕೂಡಿಟ್ಟುಕೊಂಡು ಪೊಲೀಸು, ಅಲ್ಲಿಯ ಅರ್ಚಕ ಎಲ್ಲರೂ ಕೂಡ ಸಾಮೂಹಿಕ ಅತ್ಯಾಚಾರ ಮಾಡಿ ಕೊಂದು ಬಿಸಾಕಿದ್ರು. ಅದು ಮುಸ್ಲಿಂ ಅಲೆಮಾರಿ ಕುಟುಂಬಕ್ಕೆ ಸೇರಿದಂಥ ಒಂದು ಮಗು.
ಇಂಥ ಅನ್ಯಾಯ ಮಾಡಿದ್ರಲ್ಲ ಅಂತೇಳಿ ದೇಶಾದ್ಯಂತ ಹೋರಾಟ ನಡೆದಾಗ ಅದರ ಬಗ್ಗೆ ಬಹಳಷ್ಟು ಜನ ಆಸಕ್ತರು ತಾವೇ ಮುಂದೆ ನಿಂತು ಬಲಿಪಶುಗಳ ಪರವಾಗಿ ವಕಾಲತ್ತನ್ನು ಮಾಡಿದಾಗ ಬಿ ಜೆ ಪಿ ಮತ್ತು ಅವರ ಇತರ ಸಂಘ ಪರಿವಾರದ ಅಂಗಸಂಸ್ಥೆಗಳು ಆರೋಪಿಗಳ ಪರವಾಗಿ ತ್ರಿವರ್ಣ ಧ್ವಜವನ್ನು ಹಿಡ್ಕೊಂಡು ಇದು ಭಾರತಕ್ಕೆ ಅವಮಾನ ಮಾಡಿಬಿಡ್ತಾ ಇದ್ದಾರೆ, ಆರೋಪವನ್ನು ಭಾರತದ ಪುರುಷರ ಮೇಲೆ ಹೊರಿಸಿ ಅಂತೇಳಿ ಭಾರತದ ತ್ರಿವರ್ಣ ಧ್ವಜಕ್ಕೂ ಅವಮಾನ ಮಾಡಿದ್ರು, ಆರೋಪಿಗಳ ಪರವಾಗಿ ನಿಂತರು. ಇದೇ ರೀತಿ ಉತ್ತರ ಪ್ರದೇಶದ ಉನ್ನಾವ್ ಅನ್ನೋಂಥ ಕಡೆ ಇದೇ ಬಿ ಜೆ ಪಿಗೆ ಸೇರಿದಂಥ ಎಂ ಪಿ, ಈಗ ಅವರು ಹಾಲಿ ಜೈಲಿನಲ್ಲಿದ್ದಾರೆ, ಸಾಬೀತಾಯಿತು, ಸಾಕ್ಷಿಗಳನ್ನ ಕೊಲ್ಲುವ ಪ್ರಯತ್ನಗಳನ್ನ ಕೂಡ ಮಾಡಿದ್ರು. ಒಂದ ಎರಡ ನೇರ ನೇರ ಸಾಬೀತಾಗಿರೋ. ಇವತ್ತಂತೂ ಗಾಯದ ಮೇಲೆ ಉಪ್ಪು ಸವರುವಂತೆ ಬ್ರಿಜ್ಭೂಷಣ್ನ ಮಗನಿಗೆ ಟಿಕೆಟ್ ಕೊಡುವುದರ ಮೂಲಕ ಘೋಷಣೆ ಮಾಡಿದೆ ಬಿಜೆಪಿ, ನಾವು ಅತ್ಯಾಚಾರಿಗಳ ಪರವೇ ಹೊರತು, ರೇಪಿಸ್ಟ್ಗಳ ಪರವೇ ಹೊರತು ನಾವು ಮಹಿಳೆಯರ ಪರ ಅಲ್ಲ ಅಂತ ಘೋಷಣೆ ಮಾಡ್ತಿದ್ದಾರೆ. ಮತ್ತೆ ಇವರು ಇಲ್ಲಿ ಭಾಷಣ ಮಾಡೋಕ್ಕೆ ಬಂದಾಗ ಜನ ಅವರ ಮೊಸಳೆ ಕಣ್ಣೀರಿಗೆ ಬಲಿಯಾಗಬಾರದು, ಬದಲಿಗೆ ಇವರನ್ನ ಹೆಡೆಮುರಿ ಕಟ್ಟಿ ಕೇಳಬೇಕು, ನೀವು ಯಾರ ಪರ? ಭಾರತದ ಸಂಸ್ಕೃತಿ ಅಂತಂದ್ರೆ ಏನು? ಭಾರತದ ಸಂಸ್ಕೃತಿ ಅಂದರೆ ರೇಪಿಸ್ಟ್ಗಳ ಪರ ಇರುವುದಾ? ಇದನ್ನು ಗಟ್ಟಿಸಿ ಕೇಳಬೇಕು. ಬಿ ಜೆ ಪಿ ನೀವು ಉತ್ತರಿಸಬೇಕು. ಈ ಅಷ್ಟೂ ಪ್ರಕರಣದಲ್ಲಿ ಬ್ರಿಜ್ಭೂಷಣ್ಗೆ ನೀವು ಕೊಟ್ಟಿರುವಂತಹ ಬೆಂಬಲ, ಅವರ ಕುಟುಂಬಕ್ಕೆ ನೀವು ಕೊಟ್ಟಿರುವ ಟಿಕೆಟು, ಮಣಿಪುರದ ಬೀರೇನ್ ಸರ್ಕಾರ ಇನ್ನೂ ಮುಂದುವರಿತಿರುವಂಥದ್ದು, ಇವೆಲ್ಲವೂ ಬೀರೇನ್ ಸರ್ಕಾರವನ್ನು ರದ್ದು ಮಾಡದೆ, ಎಲ್ಲಕ್ಕಿಂತ ಮುಖ್ಯವಾಗಿ ನಿಮಗೆ ಜ್ಞಾಪಕ ಇರ್ಬೋದು, ಎರಡು ಸಾವಿರದ ಇಪ್ಪತ್ತರಲ್ಲಿ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಹತ್ರಾಸ್ನಲ್ಲಿ ಒಂದು ಪ್ರಕರಣ ಆಯಿತು. ಹತ್ರಾಸ್ನಲ್ಲಿ ನಾಲ್ಕು ಜನ ಮೇಲ್ಜಾತಿ ರಜಪೂತ ಕುಟುಂಬಕ್ಕೆ ಸೇರಿದಂತಹ ಯುವಕರು ಒಬ್ಬ ದಲಿತ ಮಹಿಳೆಯನ್ನ ಅತ್ಯಾಚಾರ ಮಾಡಿ ಕೊಂದಾಕಿದ್ರು. ಆಕೆ ಹದಿನಾಲ್ಕು ದಿನಗಳ ಕಾಲ ಆಸ್ಪತ್ರೆಗಳಲ್ಲಿ ನೊಂದು ನರಳಿ ಸತ್ಲು. ಕೊನೆಗೆ ಅವರ ಹೆಣವನ್ನು ಕೂಡ ಅವರ ಕುಟುಂಬಕ್ಕೆ ವಹಿಸಲಿಲ್ಲ, ರಾತ್ರೋರಾತ್ರಿ ತಗೊಂಡೋಗಿ ಸುಟ್ಟಾಕ್ಬಿಟ್ರು. ಸುಟ್ಟಾಕುವುದು ಅವರ ಸಂಪ್ರದಾಯ ಅಲ್ಲ ಹಂಗೆ ನೋಡೋದಾದ್ರೆ, ಅಂದರೆ ಸಾಕ್ಷಿ ಪುರಾವೆಗಳಿಲ್ದಿರ ಸುಟ್ಟಾಕಿದ್ರು. ಉತ್ತರ ಪ್ರದೇಶದ Yogi Adityanath ಸರ್ಕಾರ ಯಾರ ಪರವಾಗಿ ನಿಲ್ತು? ಅವರು ಯಾರು ಅತ್ಯಾಚಾರಕ್ಕೆ ಗುರಿಯಾದರೂ ಆ ಕುಟುಂಬದ ಪರವಾಗಿ ನಿಲ್ಲದೆ ಉದ್ದಕ್ಕೂ ಕೂಡ ಆ ನಾಲ್ಕು ಜನ ರಜಪೂತ ಕುಟುಂಬದ ಯುವಕರನ್ನ ಹೇಗಾದರೂ ಮಾಡಿ ಬಚಾವ್ ಮಾಡಬೇಕು ಅಂತೇಳಿ ಇಡೀ ಪೊಲೀಸ್ ಇಲಾಖೆ, ನ್ಯಾಯಾಂಗ ಇಲಾಖೆಯನ್ನು ಕೂಡ ಬಳಸ್ಕೊಂಡಿರೋದು. ಅದರ ಪರಿಣಾಮವಾಗಿಯೇ ಇವತ್ತು ಹೊರಗಡೆ ಬಂದಿರೋದೇನಪ್ಪ ಅಂದ್ರೆ ಮೂರು ಜನ ಅನಾಮತ್ತು ಹೊರಗಡೆ ಬಂದಿದ್ದಾರೆ. ಒಬ್ಬರ ಮೇಲೆ ಸಾಧಾರಣವಾದ ಶಿಕ್ಷೆಯಾಗಿದೆ, ರೇಪ್ ಅನ್ನೋದು ಸಾಬೀತೇ ಆಗಿಲ್ಲ ಅಂತ ಹೇಳಿದ್ದಾರೆ. ರೇಪ್ ಅನ್ನೋದು ಸಾಬೀತಾಗದೇ ಇರೋದಕ್ಕೆ ಕಾರಣ ಏನಪ್ಪ ಅಂದರೆ ಪ್ರಾರಂಭದಿಂದಲೂ ಕೂಡ ಅದಕ್ಕೆ ಬೇಕಾಗಿರುವ ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸುವ ಪ್ರಯತ್ನವನ್ನೇ ಉತ್ತರ ಪ್ರದೇಶದ ಸರ್ಕಾರ ಮಾಡಲಿಲ್ಲ. ಬದಲಿಗೆ ಇದು ತಮ್ಮ ಮೇಲೆ ನಡೆಸ್ತಿರುವಂಥ, ದೇಶದ ಮೇಲೆ ಮಾಡ್ತಿರುವಂಥ ಷಡ್ಯಂತ್ರ ಅಂತೇಳಿ ಅದನ್ನು ವರದಿ ಮಾಡೋಕ್ಕೋದಂಥ ಸಿದ್ದಿಕ್ ಕಪ್ಪನ್ ಅನ್ನುವಂತಹ ಮತ್ತು ಆತನ ಸಂಗಡಿಗರ ಜೊತೆನೂ ಕೂಡ ಪತ್ರಕರ್ತರು ಅಂತ ಹೇಳಿದೆ ಅವ್ರನ್ನ ಯು ಎ ಪಿ ಎ ಹಾಕಿ ಜೈಲ್ಗೆ ಹಾಕಿದ್ರು. ಯಾಕಂತಂದ್ರೆ ಇದು ದೇಶದ ವಿರುದ್ಧ ಷಡ್ಯಂತ್ರ, ಯಾರು ರೇಪಿಸ್ಟ್ಗಳನ್ನ ಬಂಧಿಸಿ ಅಂತಂದ್ರೆ ದೇಶದ ವಿರುದ್ಧ ಷಡ್ಯಂತ್ರ ಅಂತೇಳಿ ರೇಪಿಸ್ಟ್ಗಳ ಪರವಾಗಿ ಹತ್ರಾಸ್ ಪ್ರಕರಣದಲ್ಲೂ ನಿಂತರು.
ಇವೆಲ್ಲವೂ ತಾವು ರೇಪಿಸ್ಟ್ಗಳ ಪರವೇ ಹೊರತು ಮಹಿಳೆಯರ ಪರ ಅಲ್ಲ ಅಂತ ಸಾಬೀತು ಮಾಡುತ್ತೆ. ಭಾರತದ ಮಹಿಳೆಯರು ಇದಕ್ಕೆ ಕಾರಣಕ್ಕಾದರೂ ಕೂಡ ಈ ಸತಿ ಈ ರೇಪಿಸ್ಟ್ ಪರವಾದಂಥ ಪಕ್ಷಕ್ಕೆ ಪಾಠ ಕಲಿಸ್ಬೇಕು ಅಂತ ನನಗನ್ಸುತ್ತೆ. ನಿಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.